ವ್ಯಾಸರಾಜ ಗುರು ಸಾರ್ವಭೌಮರು. ವ್ಯಾಸರಾಜರು ಬಹಳ ಅದ್ಭುತವಾಗಿರ್ತಕ್ಕಂತಹ ಅವರ ಕೃತಿ ರಚನಾ ಶೈಲಿ. ವ್ಯಾಸರಾಜರು ನವವೃಂದಾವನದಲ್ಲಿ ಒಂದು ವಿಶೇಷವಾದಂತಹ ವೃಂದಾವನವನ್ನು, ಬಹಳ ದೊಡ್ಡದಾಗಿರ್ತಕ್ಕಂತಹ ಮತ್ತು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ವೃಂದಾವನದ ಶೈಲಿಯನ್ನು ನಾವು ನೋಡ್ತೇವೆ. ಸೊ ಇದು ವ್ಯಾಸರಾಜರ ವೃಂದಾವನ. ನಾವು ಆ ವ್ಯಾಸರಾಜ ಮಠಕ್ಕೆ ಎರಡು ಮಠಗಳನ್ನು ನೋಡ್ತೇವೆ. ಸೋಸ್ಲೆ ವ್ಯಾಸರಾಜ ಮಠ ಮತ್ತು ಇನ್ನೊಂದು ವ್ಯಾಸರಾಜ ಮಠವನ್ನ, ಎರಡು ವ್ಯಾಸರಾಜ ಮಠಗಳನ್ನ ನಾವು ನೋಡ್ತೇವೆ. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಕೃತಿ ರಚನಾ ಶೈಲಿಯನ್ನು ಹೊಂದಿದಂತಹ ವ್ಯಾಸರಾಜರು ಕೃಷ್ಣದೇವರಾಯರ ಕಾಲದಲ್ಲಿ ಆಸ್ಥಾನ ಗುರುಗಳಾಗಿ ಅವರು ಕೃಷ್ಣದೇವರಾಯನ ಪ್ರಾರ್ಥನೆಯ ಮೇರೆಗೆ ಅಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದರು. ಅಷ್ಟೇ ಅಲ್ಲದೆ 12 ವರ್ಷಗಳ ಕಾಲ ನಿರಂತರವಾಗಿ ತಿರುಪತಿಯಲ್ಲಿ ಅಧ್ಯಯನವನ್ನ ಮಾಡಿದಂಥವರು. ಆ ಅಧ್ಯಯನ ಕಾಲದಲ್ಲಿ ವಿಶೇಷವಾಗಿ ಎಲ್ಲ ರೀತಿಯಾದಂತಹ ಗ್ರಂಥಗಳ ಅಧ್ಯಯನ, ಆಚಾರ್ಯ ಮಧ್ವರು ಬರೆದಂತಹ ಗ್ರಂಥಗಳ ಅಧ್ಯಯನವನ್ನ ಮಾಡಿ ಅದನ್ನ ಶಿಷ್ಯರಿಗೆ ಪಾಠದ ಮುಖಾಂತರವಾಗಿ ತಿಳಿಸಿ, ಅದರೊಟ್ಟಿಗೆ ಗುರುಸಾರ್ವಭೌಮರಾಗಿರ್ತಕ್ಕಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳಂತಹ ಮುಂಬರುವ ಯತಿಗಳಿಗೆ ಅನುಕೂಲವಾಗುವಂತಹ ಸದ್ಗ್ರಂಥಗಳ ವಿಚಾರವನ್ನ, ಗೂಢಾರ್ಥಗಳನ್ನ ರಚಿಸಿ ಅದನ್ನ ಗ್ರಂಥರೂಪೇಣ ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಶೈಲಿಗೆ ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಅಂತಹ ವ್ಯಾಸರಾಜರ ಒಂದು ವೃಂದಾವನದ ಪ್ರತಿಕೃತಿಯನ್ನ ನಾವಿಲ್ಲಿ ನೋಡಬಹುದಾಗಿದೆ. ಅವಶ್ಯವಾಗಿ ನವವೃಂದಾವನಕ್ಕೆ ತೆರಳಿದ್ರಿ ಅಂತಂತಂದ್ರೆ ವ್ಯಾಸರಾಜರ ದಿವ್ಯ ಭವ್ಯವಾಗಿರ್ತಕ್ಕಂತಹ ಆ ಒಂದು ವೃಂದಾವನ ನೋಡಿ. ರಾಜರ ವೃಂದಾವನ ಹೇಗಿರ್ತದೆ, ಅದಕ್ಕೆ ಗುರುರಾಜ ಅಂತ ಹೇಳಿ ನಾವು ರಾಯರನ್ನ ರಾಜರ ಸ್ಥಾನಕ್ಕೆ ನೋಡ್ತೇವೆ. ಯಾಕಂತಂದ್ರೆ ಯತಿವರಣ್ಯರಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ಒಂದು ರಾಜನ ಸ್ಥಾನ. ಅದೇ ರೀತಿಯಾಗಿ ನಾವು ಮತ್ತೆ ಪುನಃ ನೋಡುವಂಥದ್ದು ವ್ಯಾಸರಾಜರ. ಸೊ ಅದಕ್ಕೆ ಅವರ ಹೆಸರ ಹಿಂದೆ ರಾಜ ಅಂತ ಅನ್ನುವ ವಾದಿರಾಜರು. ಸೊ ನೋಡ್ರಿ, ಆ ರಾಜ ಅಂತನ್ನುವಂತ ಶಬ್ದ ಯಾವಾಗ ಬರ್ತದೆ ಅಂತಂತಂದ್ರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ಕಡೆಯಿಂದ ಆದಾಗ ಮಾತ್ರ ಬರ್ತದೆ. ಸೊ ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನವನ್ನ, ಪ್ರತಿಕೃತಿಯನ್ನ ರಾಯರ ರಥಬೀದಿಯಲ್ಲಿ ಇಲ್ಲಿ ಶೃಂಗಾರ ಮಾಡಿದ್ದಾರೆ.